ಆ ಬ್ಲೂ ಕಲರ್ ಪೇಂಟ್ ಉಂಟಲ್ಲೇ, ಅವ್ರ ಫೋಟೋ.
Good evening guys. Actually ಎಂತ ಗೊತ್ತು, ನಾನು ನಿನ್ನ ತಲೆನೋವು, ಸಿಕ್ಕಾಪಟ್ಟೆ ತಲೆನೋವಿತ್ತು. ಸೊ ಹಾಗಾಗಿ ಟ್ಯಾಬ್ಲೆಟ್ಸ್ ಎಲ್ಲ ಕುಡಿದು ರಾತ್ರಿ ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಬೆಳಿಗ್ಗೆ ಮತ್ತು ನಮ್ಮ ಮನೆಯಲ್ಲಿ ಇವತ್ತು ಸ್ವಲ್ಪ ಜನ ಸ್ವಲ್ಪ ಕಡಿಮೆ ಇದ್ದಾರೆ, ಕೆಲಸನೂ ಜಾಸ್ತಿ ಇತ್ತು, ಎಲ್ಲ ಮಾಡಬೇಕಲ್ವಾ. ಸೊ ಹಾಗೆ ತುಂಬ ಟಯರ್ಡ್ ಆಗಿದ್ದೀನಿ ಇವತ್ತು. ಅದು ಅಲ್ಲದೆ ಮಕ್ಕಳು ಕೂಡ ಸ್ಕೂಲ್ ರಜೆ ಅಲ್ವಾ ಇವತ್ತು, ಸಂಡೇ ಅಲ್ವಾ. ಹಾಗೆ ಮನೆಯಲ್ಲಿದ್ದಾರೆ ಮಕ್ಕಳು, ಸ್ವಲ್ಪ ಜಾಸ್ತಿನೇ ಕಷ್ಟ ಕೊಡ್ತಾರೆ ಗೊತ್ತಲ್ವ ಮಕ್ಕಳು ಅಂದಮೇಲೆ. ಈಗಿನ ಮಕ್ಕಳು ಅಂತೂ ಹೇಳೋದೇ ಬೇಡ. ಸೊ ಇವತ್ತಿನ ಇಫ್ತಾರ್ ಏಯ್ಟ್, ರಮದಾನ್ ಏಯ್ಟ್ನೇ ದಿವಸ ಇವತ್ತು. ಸೊ ಇವತ್ತಿನ ಒಂದು ಡೇ ಏನು ಸ್ಪೆಷಲ್ ಮಾಡ್ತಾಯಿದ್ದೀನಿ ಅಂತ ನೋಡಿ. ಮತ್ತು ಇವತ್ತು ಬೆಳಿಗ್ಗೆಯಿಂದ ಲಾಗ್ ಮಾಡಲಿಲ್ಲ, ಇವತ್ತು ಇವ ಈವ್ನಿಂಗೇ ಸ್ಟಾರ್ಟ್ ಮಾಡಿದ್ದು. ಮತ್ತು ಮಕ್ಕಳೊಂದು ಆಟ ಆಡುವಾಗ ಜಸ್ಟ್ ಒಂದು ವೀಡಿಯೋ ತೆಗೆದಷ್ಟೇ. ಸೊ ಬನ್ನಿ, ಇವತ್ತಿನ ಇಫ್ತಾರ್ಗೆ ಏನು ರೆಡಿ ಮಾಡೋದಂತ ನೋಡೋಣ. ಮತ್ತು ಇವಾಗ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಇಫ್ತಾರ್ಗೆಲ್ಲ ಆಮೇಲೆ ರೆಡಿ ಮಾಡುವ. ಫಸ್ಟ್ ನಾನು ಫ್ರೆಶ್ ಆಗಿಬಿಟ್ಟು ಬರ್ತೀನಿ.
ಏನಾಯ್ತು?
ಕರಿಬೇನಿ ನಿಕ್. ಗೈಸ್, ಹೇಗಿದೆ ಇವತ್ತಿನ ಸ್ಪೆಷಲ್ ಫುಡ್ ನೋಡಿ. ಇವತ್ತು ಡಿನ್ನರ್ ನಮಗೆ ಇದೆ. ಸೊ ಇಲ್ಲೇನಿಲ್ಲ, ವಾಟರ್ ಮಾತ್ರ ನೋಡಿ. ನನಗೆ ಇದು ನನ್ನ ಸ್ಪೆಕ್ಸ್, ಇದು ಮೈಗ್ರೇನ್ ಇರೋದ್ರಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಗೈಸ್, ಇವತ್ತಿನ ಮಿನಿ ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಒಂದು ಮಿನಿ ಲಾಗ್, ಜಾಸ್ತಿ ಲಾಂಗ್ ಎಲ್ಲ ಲಾಗ್ ಮಾಡೋಕ್ಕೆ ಹೋಗೋದಿಲ್ಲ. ಎಲ್ಲಾದರೂ ಟ್ರಾವೆಲ್ ಎಲ್ಲ ಮಾಡೋದಾದರೆ ಮಾತ್ರ ನಾನು ಲಾಂಗ್ ಲಾಗ್ ಮಾಡ್ತೀನಿ. ಮನೆಯಲ್ಲೇ ಇದ್ಕೊಂಡು ಏನು ಮಾಡೋದು? ಸೊ ಹಾಗಾಗಿ ಇವಾಗಂತೂ ರಮದಾನ್ ಅಲ್ವಾ, ಹಾಗಾಗಿ ಒಂದು ತಿಂಗಳು ಮನೆಯಲ್ಲೇ ಇದ್ಬಿಟ್ಟು ಒಂದು ಸಿಂಪಲಾಗಿ ವ್ಲಾಗ್ ಮಾಡ್ತಾ ಇರ್ತೀನಿ. ಸೊ ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you, bye.